ಶೆಟ್ರೆ ಅವ್ರು ಗೊಬ್ಬೆ ಹೊಡಿಲಿ ಅವ್ರು ನಂಗೆ ಬೈದಿಲ್ಲ ಒಂಥರ ಒಂಥರ ಸರ್ ಒಂದು ನಿಮಿಷ ಒಂದು ನಿಮಿಷ. ಹಾಂ ಸರ್, ಒಂದು ಜಸ್ಟ್ ಒಂದು ಮಿಥುನ್ ರೇ.
ಈ ಪ್ರಶಸ್ತಿಯನ್ನು ನೀಡಿದಂತಹ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಹಾಗೂ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದಂತಹ ಹೊಸದಿಗಂತ ಪತ್ರಿಕೆ ಮತ್ತು ಬಳಗಕ್ಕೆ, ಮತ್ತು ನನ್ನನ್ನು ಯಾವತ್ತಿಗೂ ನನ್ನ ನನ್ನನ್ನು ಬೆಂಬಲಿಸುತ್ತಾ ನನ್ನನ್ನು ಮುನ್ನಡೆಸುತ್ತಾ ಬಂದಂಥ ಬಾಳೆಪುಣಿ ಹಾಗೂ ಆನಂದ್ ಶೆಟ್ಟಿ ಹಾಗೂ ಹೊಸದಿಗಂತದ ಎಲ್ಲ ಸಂಪಾದಕೀಯ ಬಳಗಕ್ಕೆ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಸುದ್ದಿಯನ್ನು ನಾನು ಅಬೂಬಕರ್ ಹಾಗೂ ಅಸ್ಮಾ ದಂಪತಿಗಳು ಮಾಡಿದ ಸಾಧನೆ ಮುಂದೆ ನಮ್ಮದು ಅದನ್ನು ನಾವೊಂದು ಸುದ್ದಿ ಮಾಡಿದ್ದೇವೆ ಅಷ್ಟೇ. ಆ ದಂಪತಿಗಳ ಸಾಧನೆ ನಿಜಕ್ಕೂ ದೊಡ್ಡದು. ಕಳೆದ ವರ್ಷ ಎಂಟುನೂರ ನಲವತ್ತು ಅಕ್ಕಿ ತಳಿ, ಇದು ಭತ್ತದ ತಳಿಗಳನ್ನು ಬೆಳೆಸಿದ್ದು, ಈಗ ಅದು ಡಬಲ್ ಆಗಿದೆ. ಈ ಒಂದು ವರ್ಷದಲ್ಲಿ ಆ ಸಂಖ್ಯೆ ಡಬಲ್ ಆಗಿದೆ. ಅದನ್ನು ಮುಂದೆ ಬೆಳೆಸ್ತಾರಂತೆ. ನಿನ್ನೆ ನಾನು ಕೇಳಿದಾಗ ಹೇಳಿದ್ದು, ಪ್ಲಾಸ್ಟಿಕ್ ಅಕ್ಕಿ ಬಂದಿದೆ ಅಥವಾ ಗುಣಮಟ್ಟದ ಇಲ್ಲದ ಅಕ್ಕಿಗಳು ಬಂದಿದೆ ಅಂತ ಎನ್ನುವ ಈ ಕಾಲದಲ್ಲಿ ಭತ್ತದ ತಳಿಗಳು ಇನ್ನಷ್ಟು ಹೆಚ್ಚಲ್ಲಿ, ಅದನ್ನು ಬೆಳೆಸುವ ಕೃಷಿಕರ ಸಂಖ್ಯೆ, ಬೆಳೆಯುವ ಗದ್ದೆಗಳ ಸಂಖ್ಯೆ ಹೆಚ್ಚಲ್ಲಿ ಅಂತ ನಾನು ಬಯಸುತ್ತಾ ಈ ಪ್ರಶಸ್ತಿಯನ್ನು ನೀಡಿದಂತಹ ನಿಮಗೆಲ್ಲ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ. ಈ ಮಲ್ಲಿ ಈ ಸೌಹಾರ್ದದ ಬಗ್ಗೆ ಬಂತು, ಅದಕ್ಕಾಗಿ ಸಿಕ್ಕಿದ ಪ್ರಶಸ್ತಿ ಇದು. ನಾವು ಮಲ್ಲಿಗೆಯನ್ನು ದೇವಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಅನಿಸುವಾಗ ನಾವು ಅಂಗಡಿಗೆ ಹೋಗಿ, ಹೂವಿನ ಅಂಗಡಿಗೆ ಹೋಗಿ ಮಲ್ಲಿಗೆಯನ್ನು ತಗೊಂಡು ಹೋಗ್ತೇವೆ. ಸೌಹಾರ್ದದ ವಿಷಯ ಬಂದಾಗ ಅದನ್ನು ಕ್ರಿಶ್ಚಿಯನ್ ಬೆಳೆಸೋದು, ಮುಸ್ಲಿಂ ಸೇಲ್ ಮಾಡೋದು, ನಾವು ಹಿಂದೂಗಳು ತಗೊಂಡೋಗಿ ಕೊಡುವಂಥದ್ದು ಅಂತ ಬರ್ತದೆ. ಇಲ್ಲದಿದ್ದರೆ ಸಾಮಾನ್ಯವಾಗಿ ನಮ್ಮದು ಎಲ್ಲ ಜನಜೀವನದಲ್ಲಿ ಹೀಗೆ ಜಾತಿ ಅದೆಲ್ಲ ಇಲ್ಲ, ಸಾಮಾನ್ಯ ನಡೆದುಕೊಂಡು ಹೋಗ್ತಾ ಇರ್ತೇವೆ. ನಾವು ಹೀಗೆ ಚಿಂತನೆಯನ್ನು ಹೀಗೆ ಮಾಡಿದಾಗ ಸೌಹಾರ್ದವಾಗಿ ನಮ್ಗೆ ಈ ಜಾತಿಗಳ ನೆನಪೆಲ್ಲ ಆಗ್ತದೆ ಅಂತ ನಾನು ನನಗೆ ಹಾಗೆ ಅನಿಸ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮತ್ತು ತಮ್ಮೆಲ್ಲರ ಜೊತೆ ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ರಿ. ಮೊದಲದಾಗಿ ನಾನು ಶ್ರೀ ಮಿಥುನ್ ಕೊಡೆತ್ತೂರು ಅವರಿಗೆ ಈ ಪ್ರಶಸ್ತಿಗೋಸ್ಕರ ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಪ್ರತಿಯೊಂದು ಜಾಗದಲ್ಲಿ, ಸೊಸೈಟಿದಲ್ಲಿ ಪಾಸಿಟಿವ್ಸ್ ಮತ್ತು ನೆಗೆಟಿವ್ಸ್ ಇದ್ದೇ ಇರ್ತದೆ. ನಾವು ಏನು ಮ್ಯಾನಿಫೆಸ್ಟ್ ಮಾಡ್ತೀವಿ ಅದು ನಮಗೆ ಸಿಗ್ತದೆ. ನಾವು ಪಾಸಿಟಿವ್ ನೋಡಿದ್ರೆ ನಮಗೆ ಪಾಸಿಟಿವ್ ಸಿಗ್ತದೆ, ನೆಗೆಟಿವ್ ನೋಡಿದ್ರೆ ನಮಗೆ ನೆಗೆಟಿವ್ ಸಿಗ್ತದೆ. ಈ ಜಾಗದ ಒಂದು ಗ್ಲೋರಿಯಸ್ ಒಂದು ಇತಿಹಾಸ ಇದೆ, ತುಂಬ ಒಂದು ಅದ್ಭುತವಾಗಿ ಇತಿಹಾಸ ಇದೆ. ಅದರಲ್ಲಿ ನಾವು ಪಾಸಿಟಿವ್ ನೋಡಿದರೆ ಇಡೀ ಸಂಸಾರಕ್ಕೆ ನಮ್ಮ ಬಗ್ಗೆ ಒಂದು ಪಾಸಿಟಿವ್ ಪರಿಕಲ್ಪನೆ ಸಿಗ್ತದೆ. ನಾವು ನೆಗೆಟಿವ್ ತೋರಿಸಿದ್ರೆ ನೆಗೆಟಿವ್ ಸಿಗ್ತದೆ.
ಇವತ್ತು ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಯೋಚನೆ ಮಾಡಿದಾಗ I was thinking about one thing. Long back I read that ಭಾರತದ ಸ್ವಾತಂತ್ರ್ಯದ ಬಗ್ಗೆ, ದಟ್ ನಮ್ಮ ಇಂಡಿಪೆಂಡೆನ್ಸ್ ಹೇಗೆ ಹೋಯಿತು, ಅದು ಬದಲಾಗಿ ನಾವು ನಮಗೆ ಇಂಡಿಪೆಂಡ್ ಹೇಗೆ ನಮಗೆ ಸಿಕ್ತು, ಬದಲಾಗಿ ನಮ್ಮ ಇಂಡಿಪೆಂಡೆನ್ಸ್ ಹೇಗೆ ಹೋಯಿತು, ಅದರ ಬಗ್ಗೆ ನಾವು ಮಕ್ಕಳಿಗೆ ಟೀಚ್ ಮಾಡಬೇಕು. ಯಾಕೆಂದರೆ we should learn from mistakes. ಆ ಇಂಡಿಪೆಂಡೆನ್ಸ್ ಮತ್ತೆ ಹೋಗಬಾರ್ದು, ಅದು ನಮ್ಮ ಉದ್ದೇಶ ಇರಬೇಕು. ಅದೇ ರೀತಿ Mangaluru was always a brand. ನಾನು ಭಾರತದ ಸಂ ಬಹಳಷ್ಟು ಪ್ರಾಂತಗಳಲ್ಲಿ, ಜಿಲ್ಲೆಗಳಲ್ಲಿ ವಾಸ ಮಾಡಿದ್ದೀನಿ. ಅಂಥ ಜಾ ಇನ್ನೋವೇಟಿವ್ ಜಾಗ ಯಾವುದೂ ಇಲ್ಲ. The place which have given birth to five five banks, medical colleges, engineering college, ಅಂತ ಜಾಗ ಯಾವುದೂ ಇಲ್ಲ. ಆದರೆ ನಾವು ಇವತ್ತು ಮತ್ತೆ ಬ್ರ್ಯಾಂಡ್ ಮ್ಯಾಂಗ್ಳೂರ್ ಸ್ಟೆಬ್ಲಿಷ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರದ್ದು ನಾವು ಕಾರಣ ಹುಡುಕ್ಬೇಕು. ಯಾಕೆಂದರೆ this is this place has given birth to so many things no other place in the India has given. ಈ ಮಂಗಳೂರು ಜನಗಳು ಅಕ್ರಾಸ್ the globe ತಮ್ಮ ಫುಟ್ ಸ್ಟ್ಯಾಂಪ್ ಒಂದು ಹಾಕಿದ್ದಾರೆ. Be it U S A, be it U A E, Dubai, so Saudi, Mumbai, Mangalore, Bengaluru, everywhere ಒಂದು ಮಂಗಳೂರದು ಒಂದು ಉದ್ಯಮಿಗಳದು ಒಂದು ಹೆಸರು ಇದೆ. ಆದರೆ ನಾವು ಇವತ್ತು ಬ್ರ್ಯಾಂಡ್ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದ್ದೀವಿ? ಯಾಕೆಂದರೆ somewhere, some in between we have lost the way. ಅದಕ್ಕಾಗಿ ನಾವು ಇದರ ಬಗ್ಗೆ ಮತ್ತೆ ಯೋಚನೆ ಮಾಡ್ತಾ ಇದ್ದೀವಿ.